ಆತ್ಮೀಯ ಶಿಕ್ಷಕರೇ, SATS MDMನಲ್ಲಿ ಅಟೆಂಡೆನ್ಸ್ ಹಾಕುವ ಸುಲಭ ವಿಧಾನವನ್ನು ನಾನು ನಿಮಗೆ ಈಗ ತಿಳಿಸುತ್ತಿದ್ದೇನೆ. ಈಗಾಗಲೇ ತಾವೆಲ್ಲ ಅದರ ಫ್ಲೋ ಚಾರ್ಟನ್ನು ಗಮನಿಸಿರಬಹುದು. ಅದರ ಪ್ರಕಾರ ಮೊದಲು SATSನಲ್ಲಿ ಲಾಗಿನ್ ಆಗಬೇಕು. SATS MDM ವೆಬ್ಸೈಟ್ನಲ್ಲಿ ಲಾಗಿನ್ ಆಗಬೇಕು. ಆ ನಂತರ ಈ ರೀತಿ ಆಪ್ಷನ್ಸ್ ಓಪನ್ ಆಗುತ್ತದೆ. ಅದರಲ್ಲಿ MDM beneficiaries ಅನ್ನು ಸೆಲೆಕ್ಟ್ ಮಾಡಬೇಕು. MDM beneficiaries. ಆ ನಂತರ ಈ ಸ್ಕ್ರೀನ್ ಓಪನ್ ಆಗುತ್ತದೆ. ಇಲ್ಲಿ ನಿಮಗೆ ಸ್ವಲ್ಪ ಗೊಂದಲ ಉಂಟಾಗುತ್ತೆ. ಸರಿಯಾಗಿ ಗಮನಿಸಿದರೆ ಕೌಂಟ್ ವೈಸ್ ಡಿಫಾಲ್ಟ್ ಆಗಿರುತ್ತದೆ. ಆ ಕೌಂಟ್ ವೈಸ್ ಪಕ್ಕದಲ್ಲಿ ಚೈಲ್ಡ್ ವೈಸ್ ಅಂತ ಇರುತ್ತೆ. ಆ ಚೈಲ್ಡ್ ವೈಸನ್ನು ಕ್ಲಿಕ್ ಮಾಡಬೇಕು. ಆ ನಂತರ ಚೈಲ್ಡ್ ವೈಸ್ ಕ್ಲಿಕ್ ಮಾಡಿದ ನಂತರ ತರಗತಿ ಹಾಗೂ ಸೆಕ್ಷನ್ ವಿಭಾಗವನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಟ್ಟಾಗ ವಿದ್ಯಾರ್ಥಿಗಳ ಹೆಸರು, ಹಾಲಿನ ವಿತರಣೆ ಹಾಗೂ ಬಿಸಿ ಊಟದ ಫಲಾನುಭವಿ ಇದರ ವಿವರ ತೆರೆದುಕೊಳ್ಳುತ್ತೆ. ಅಲ್ಲಿ ನಾವು ಸೆಲೆಕ್ಟ್ ಮಾಡಿದಾಗ ಆಟೋ ಸೆಲೆಕ್ಟ್ ಅಂದರೆ ಎಲ್ಲರನ್ನೂ ಒಟ್ಟಿಗೆ ಸೆಲೆಕ್ಟ್ ಮಾಡಬಹುದು. ಇಲ್ಲಿ ಟಿಕ್ ಮಾಡಿದಾಗ ಎಲ್ಲ ಮಕ್ಕಳು ಸೆಲೆಕ್ಟ್ ಆಗಿರ್ತಾರೆ. ಯಾರು ಬಂದಿಲ್ಲವೋ ಅದನ್ನು ಡಿಸೆಲೆಕ್ಟ್ ಮಾಡಿ ಅನಂತರ ಅಪ್ಡೇಟ್ ಬಟನನ್ನು ಕ್ಲಿಕ್ ಮಾಡಿದರೆ ಆ ತರಗತಿಯ ಅಟೆಂಡೆನ್ಸ್ ಹಾಕಿದ ಹಾಗೆ ಆಗುತ್ತದೆ. ಇದೇ ರೀತಿ ಶಾಲೆಯಲ್ಲಿರುವ ಎಲ್ಲ ತರಗತಿಗಳ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಹೀಗೆ ಅಪ್ಡೇಟ್ ಮಾಡಬೇಕು. ಹೀಗೆ ಅಪ್ಡೇಟ್ ಮಾಡಿದಾಗ ಸಪರೇಟ್ SATS MDM ಆ್ಯಪ್ನಲ್ಲಿ ಹಾಕುತ್ತಿದ್ದ ಹಾಜರಾತಿಯಲ್ಲೂ ಇದೇ ಅಟೆಂಡೆನ್ಸ್ ಅಪ್ಡೇಟ್ ಆಗಿರುತ್ತದೆ. ಸುಲಭವಾಗಿ ಹೀಗೆ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಹಾಕಬಹುದು. ಇದರಿಂದ ಇನ್ನೊಂದು ಉಪಯೋಗ ಏನು ಅಂತಂದರೆ, ಯಾವುದೇ ಹಿಂದಿನ ದಿನಾಂಕಗಳ ಹಾಜರಾತಿ ಹಾಕುವುದು ತಪ್ಪಿ ಹೋಗಿದ್ದರೆ ಹಿಂದಿನ ದಿನಾಂಕಗಳ ಹಾಜರಾತಿಯನ್ನು ಸಹ ಇದರಲ್ಲಿ ಹಾಕಬಹುದು, ಅಥವಾ ಹಾಜರಾತಿಯು ವ್ಯತ್ಯಾಸ ಆಗಿದ್ದರೂ ಸಹ ಅಪ್ಡೇಟ್ ಮಾಡಬಹುದು. ಹೀಗೆ ಸುಲಭವಾಗಿ SATS MDM ವಿದ್ಯಾರ್ಥಿಗಳ ಹಾಜರಾತಿಯನ್ನು ಹಾಕಬಹುದು. ಧನ್ಯವಾದಗಳು.